ಡಿನ್ನರ್ ಮೀಟಿಂಗ್ ಸೇರ್ತಾರೋ ಇಲ್ಲ ಮತ್ತಿನ್ಯಾತಕ್ಕೆ ಸೇರ್ತಾರೋ, ನಾನು ಸಂಕ್ರಾಂತಿ ಹಬ್ಬದ ನಂತರ ಮಾತಾಡ್ತೀನಿ ಅಂತ ಹೇಳಿದ್ದೀನಿ.
HD Kumaraswamy ಇನ್ನೂ ಕೂಡ ಸಂಕ್ರಾಂತಿ ಸಸ್ಪೆನ್ಸನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ. ಅವರು ರಾಜ್ಯ ಸರ್ಕಾರ ಮಾಡ್ತಿರೋ ಎಡವಟ್ಟುಗಳ ಮೇಲೆ ಚಾಟಿ ಬೀಸ್ತಾನೆ ಇದ್ದಾರೆ. ಆದರೆ ಸಂಕ್ರಾಂತಿ ನಂತರ ನೀವೇನು ಮಾಡೋಕೆ ಹೊರಟಿದ್ದೀರಾ ಅಂದರೆ ಅದರ ಬಗ್ಗೆ ಮಾತ್ರ ಬಾಯ್ ಬಿಡ್ತಾ ಇಲ್ಲ. ಒಂದು ಕಡೆ JDS ಶಾಸಕರನ್ನು congress ಸೆಳೀತಾ ಇದೆ ಅನ್ನುವ ಟೆನ್ಷನ್ನ ನಡುವೆ ಕೂಡ ಕುಮಾರಸ್ವಾಮಿ ಕೂಲ್ ಕೂಲ್ ಆಗಿದ್ದಾರೆ. ಮಂಡ್ಯಗೆ ಬಂದು ಮಂಡ್ಯದಲ್ಲಿ ಏನು ರೈತರ ಭತ್ತ ಕಟಾವಾಗ್ತಾ ಇದೆ, ಈಗ ಭತ್ತವನ್ನು ಖರೀದಿ ಕೇಂದ್ರಗಳನ್ನು ಶುರು ಮಾಡಬೇಕು ಅಂತ ಸರ್ಕಾರಕ್ಕೆ, ಅಂದರೆ DC ಅವ್ರಿಗೆ ಹೇಳಿದ್ದೆ. ಅವರಿನ್ನೂ ಅದರ ಬಗ್ಗೆ ತಲೆ ಕೆಡ್ಸ್ಕೊಳಂಗಿಲ್ಲ. ಇನ್ನೂ ಗೋಣಿ ಚೀಲ ತಗೋತಾ ಇದ್ದಾರೆ ಸರ್ಕಾರದವರು ಭತ್ತ ತುಂಬಿಸೋದಕ್ಕೆ ಅನಿಸುತ್ತೆ. ಗೋಣಿ ಚೀಲ ತಗೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ ಅಂತ ಸರ್ಕಾರ ಲೇವಡಿ ಮಾಡಿದ್ದಾರೆ. ಸದ್ಯಕ್ಕೆ ಸರ್ಕಾರಕ್ಕೇನೋ ಬಿಸಿ ಮುಟ್ಟಿಸ್ತಾ ಇದ್ದಾರೆ, ಲೇವಡಿ ಮಾಡ್ತಾ ಇದ್ದಾರೆ. ಆದರೆ ತಮ್ಮ ಪಕ್ಷದ ಶಾಸಕರನ್ನು ಸೆಳ್ಕೊಳ್ಳೋಕೆ congress ಪ್ರಯತ್ನ ಮಾಡ್ತಾ ಇರೋ ಬಗ್ಗೆ ಕುಮಾರಸ್ವಾಮಿ ಅವರಿಗೆ ಟೆನ್ಷನ್ ಇಲ್ವಾ? DK Shivakumar ಅವರು CM ಸ್ಥಾನಕ್ಕೆ ಹೋದರೆ HDK ಅವರಿಗೆ ಟೆನ್ಷನ್ ಆಗೋದಿಲ್ವಾ? ಅದ್ಯಾವುದನ್ನು ಕೂಡ ಬಾಯ್ ಬಿಡ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರೆ. ಆದರೆ ಸಂಕ್ರಾಂತಿ ನಂತರ ಏನನ್ನೋ ಹೇಳ್ತೀನಿ ಅಂತ ಹೇಳಿದ್ದೀನಿ, ಸರ್ಕಾರ ಬೀಳ್ಸೋ ಬಗ್ಗೆ ಅಲ್ಲ ಅಂತ ಕೂಡ ನಗ್ತಾ ಆ ಮಾತನ್ನು ಹಾಗೆ ಮುಂದೆ ಹಾಕ್ತಾ ಇದ್ದಾರೆ. ಒಟ್ಟಾರೆ ಏನೋ ಸಂಕ್ರಾಂತಿ ಸಸ್ಪೆನ್ಸ್ ಇದ್ದಾಗ ಕಾಣಿಸ್ತಾ ಇದೆ. ಅದೇನು ಅಂತ ಅವರು ಬಾಯಿ ಬಿಟ್ಟಾಗಲೇ ಗೊತ್ತಾಗ್ಬೋದು.
ನೋಡಿ, ಅವ್ರ ಪಕ್ಷಕ್ಕೆ ಸೇರಿದಿರೋ ವಿಚಾರ, ಡಿನ್ನರ್ ಮೀಟಿಂಗ್ ಸೇರ್ತಾರೋ ಇಲ್ಲ ಮತ್ತಿನ್ಯಾತಕ್ಕೆ ಸೇರ್ತಾರೋ ಅದು ನನಗೇನು ಸಂಬಂಧ. ಆದರೆ ಒಂದು ಹೇಳ್ತೀನಿ, ನಾನು ಮೊನ್ನೆ ಪರಮೇಶ್ವರ್ ಅವರ ಮನೆಯಲ್ಲಿ ಔತಣಕೂಟ ಅಂತ ಹೇಳಿದಂಥದ್ದು ಏನಿದೆ ಅದನ್ನು ನಿಲ್ಲಿಸ್ಲಿಕ್ಕೆ ಹೊರಟಾಗ ಅವ್ರು ಹೇಳಿದ ಕಾರಣ SC ST ಯುವಕ ವಿದ್ಯಾರ್ಥಿಗಳಿಗೆ ಯಾವೊಂದು ಸ್ಕಾಲರ್ಶಿಪ್ ಕೊಡಬೇಕಾಗಿದೆ, ಸ್ಕಾಲರ್ಶಿಪ್ಗಳು ಕೊಟ್ಟಿಲ್ಲ, ಸ್ಕಾಲರ್ಶಿಪ್ಗಳು ಬಂದಿಲ್ಲ ವಿದ್ಯಾರ್ಥಿಗಳಿಗೆ, SC ST ವಿದ್ಯಾರ್ಥಿಗಳಿಗೆ, ಅದರ ಬಗ್ಗೆ ಚರ್ಚೆ ಮಾಡೋಕ್ಕೆ ಸೇರ್ತಾ ಇದ್ದೇವೆ ಅಂತಕ್ಕಂಥ ಮಾತು ಹೇಳಿದ್ರು. ಅಂದರೆ ಕ್ಯಾಬಿನೆಟ್ ಇರೋದು ಯಾಕೆ? ಇವ್ರು ಔತಣಕೂಟ ಮಾಡ್ಕೊಂಡು ಅದನ್ನು ಚರ್ಚೆ ಮಾಡ್ತೀರಾ? ಇಲ್ಲ ವಾಲ್ಮೀಕಿ ನಿಗಮದಲ್ಲಿ ದುಡ್ಡು ಹೊಡೆದವರಲ್ಲ, ಆ ದುಡ್ಡು ಬಂದಿಲ್ಲ ಅಂತ ಚರ್ಚೆ ಮಾಡೋಕ್ಕೆ ಅಂದ್ರೆ ಸೇರ್ತಾ ಇದ್ದೀರಾ? ಬೋವಿ ಅಭಿವೃದ್ಧಿ ನಿಗಮದಲ್ಲಿ ದುಡ್ಡು ಆ ಶೇರ್ ಬಂದಿಲ್ಲ ಅಂತ ಅನ್ನೋದಕ್ಕೆ ಚರ್ಚೆ ಮಾಡ್ತೀರಾ? ಯಾವ ವಿಷಯಕ್ಕೆ ನೀವು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಬೇಕು ಅವೆಲ್ಲ? ನೀವು ಔತಣಕೂಟ ಮಾಡ್ಕೊಂಡು ಅಲ್ಲ ಚರ್ಚೆ ಮಾಡಿ ಕ್ಯಾಬಿನೆಟ್ ಮಿನಿಸ್ಟರ್ ಯಾಕೆ ಆಗಿದ್ದೀರಿ? SC ST ಸಮಾಜಕ್ಕೆ, ಆ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಇವತ್ತು ಸ್ಕಾಲರ್ಶಿಪ್ ಬರದೇ ಇದ್ದರೆ ಕ್ಯಾಬಿನೆಟ್ನಲ್ಲಿ ಪ್ರತಿ ವಾರ ಮಾಡ್ತಿರಲ್ಲ, ಅಲ್ಲಿ ಚರ್ಚೆ ಮಾಡಬೇಕು. ನೀವು ಔತಣಕೂಟ ಕರ್ಕೊಂಡು ಅಲ್ಲಿ ಚರ್ಚೆ ಮಾಡ್ತೀರ, ಅಲ್ಲಿ ಔತಣಕೂಟದಲ್ಲಿ ಏನು ಚರ್ಚೆ ಮಾಡ್ತೀರಿ ಅದ್ರ ಬಗ್ಗೆ? ಮತ್ತು ಕ್ಯಾಬಿನೆಟ್ ಇರೋದೇ ಅದಕ್ಕೆ, ಮುಖ್ಯಮಂತ್ರಿ ಇರೋದೇ ಅದಕ್ಕೆ, ಇವರೆಲ್ಲ ಐಯಿಂದ ಮಹಾನ್ ನಾಯಕರುಗಳಲ್ವಾ?
ಸರ್ಕಾರದ ಹೋರಾಟ ರೂಪಿಸ್ತಾ ಇದೆ.
ಇಲ್ಲಿ ಔತಣಕೂಟ ಮಾಡ್ಕೊಂಡು ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಾರ ಸ್ಕಾಲರ್ಶಿಪ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ?
ಆಯ್ತು ನಡಿ.
ಏನು ಹೇಳಿ?
ಸಂಕ್ರಾಂತಿ ಹಬ್ಬ ಮುಗಿದ್ಮೇಲೆ ಮಾತನಾಡ್ತೀನಿ ಅಂತ.
ನಾನು ಮಾತಾಡೋಣ, ನಾನು ಸಂಕ್ರಾಂತಿ ಹಬ್ಬದ ನಂತರ ಮಾತಾಡ್ತೀನಿ ಅಂತ ಹೇಳಿದ್ದೀನಿ.
ಆಯ್ತು, ಎಲ್ರಿಗೂ ಶುಭಾಶಯ, ಸಂಕ್ರಾಂತಿ ಶುಭಾಶಯ ಹೇಳ್ಬಿಡಿ ಎಲ್ರಿಗೂ.
ಏನು ವಿಷಯ ಮಾತಾಡ್ಬೇಕು ಮಾತಾಡ್ತೀನಿ. ನಾನು ಸರ್ಕಾರದ ಬೀಳುತ್ತೆ ಅನ್ನೋದು ಎಲ್ಲೂ ಹೇಳಿಲ್ಲ. ನಾನೆಲ್ಲ ಹೇಳಿದ್ದೀನಿ ಸರ್ಕಾರ ಬೀಳುತ್ತೆ ಅಂತೇಳಿ.
ಆಯ್ತು, ನಡಿಯಪ್ಪ.
ನೋಡೋಣ ಬನ್ನಿ ಮಾತಾಡೋಣ.